ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಇದೆಲ್ಲ ಇಲ್ಲಿ ಉದ್ಯೋಗದ್ದು ಮುಖ್ಯ ನಮಗೆ. ಈಗ IIT ಬೇಕು ಅಂತಕ್ಕಂಥ ಹೇಳ್ತೀವಿ, ಆದ್ರೆ IIT ಪ್ರವೇಶಗಳು ಪಡೀತಾರಲ್ಲ ಈಗಿನ ಸ್ಕೀಮ್ಗಳಲ್ಲಿ, KARNATAKAದವರಿಗೆ IIT ನಲ್ಲಿ ಸೀಟ್ ಕೊಡ್ತಾರ? ಇದೆಲ್ಲ ಈ ಟೆಕ್ನಿಕಲಿ ಮಾತಾಡೋದು ಬೇಡ, ಆಮೇಲೆ ಮಾತಾಡೋದು. IIT ಬೇಕು. ಭದ್ರಾವತಿ ಉಕ್ಕಿನ ಕಾರ್ಖಾನೆ ನನ್ನ ಒಂದು ಕೆಲವು ವಿಷಯದಲ್ಲಿ ಭದ್ರಾವತಿ ಒಂದೇ ಅಲ್ಲ, ಹಲವಾರು PSUಗಳು ಇವತ್ತು ಡಿಸ್ಇನ್ವೆಸ್ಟ್ಮೆಂಟ್ ಆಗಿದ್ದಾವೆ. ಈ ಡಿಸ್ಇನ್ವೆಸ್ಟ್ಮೆಂಟ್ ಒಂದು ಕಾರ್ಯಕ್ರಮ ಕಳೆದ 15 ವರ್ಷದಿಂದ ಏನು ತೀರ್ಮಾನಕ್ಕೆ ಬಂದ್ಬಿಟ್ಟಿದ್ದಾರೆ. ಆ ಡಿಸ್ಇನ್ವೆಸ್ಟ್ಮೆಂಟ್ ಅನ್ನ ಪದ ತೆಗೆದು ರೀಇನ್ವೆಸ್ಟ್ಮೆಂಟ್ ಅಂತಕ್ಕಂಥದ್ದು ಬರಬೇಕಾಗಿದೆ. ಡಿಸ್ಇನ್ವೆಸ್ಟ್ಮೆಂಟ್ ಅಂತಕ್ಕಂಥ ಪದ ತೆಗೆದು ರೀಇನ್ವೆಸ್ಟ್ಮೆಂಟ್ ಅಂತಕ್ಕಂಥ ಪದ ಬರಬೇಕಾಗಿದೆ. ಬರೀ ಪದ ಬಂದ್ರಾಗಲ್ಲ, ಇದಕ್ಕೆಲ್ಲ ಲೈಫ್ ಕೊಡಬೇಕಾದಂತ ಪರಿಸ್ಥಿತಿ ಏನಿದೆ ಅಷ್ಟು ಸುಲಭ ಇಲ್ಲ. ಹಲವಾರು ರೀತಿಯಲ್ಲಿ ನಮ್ಗೆ, ಯಾಕೆಂದ್ರೆ ಒಂದೊಂದು ಇಲಾಖೆಯಲ್ಲಿ ಒಂದೊಂದು ರೀತಿ ಇದೆ. ಇದನ್ನ ತರಬೇಕು ಅನ್ನೋದೇನಿದೆ, ನಾನು ಅಲ್ಲಿ ಕನ್ವಿನ್ಸ್ ಮಾಡಬೇಕೀಗ. ಪ್ರಧಾನಮಂತ್ರಿಗಳು, ಕಾಮರ್ಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಅವ್ರನ್ನೆಲ್ಲ ಕನ್ವಿನ್ಸ್ ಮಾಡಿ ಒಂದೊಂದಕ್ಕೆ ಲೈಫ್ ಕೊಡಬೇಕು. ಅದಕ್ಕೆ ಒಂದು ಯೋಜನೆಯನ್ನ ಅನುಷ್ಠಾನಕ್ಕೆ ತಂದು ಪ್ರಾಫಿಟ್ ಮಾರ್ಜಿನ್ಗೆ ಏನು ಮುಗಿದೇ ಹೋಗಿದೆ ಅಂತಕ್ಕಂಥ ತೀರ್ಮಾನ ಮಾಡಿ ಡಿಸ್ಇನ್ವೆಸ್ಟ್ಮೆಂಟ್ ಮಾಡಿದಾರಲ್ಲ, ಒಂದಕ್ಕೆ ಸಕ್ಸಸ್ಫುಲ್ ಆಗಿ ನಾನು ಆರ್ಥಿಕ ಶಕ್ತಿ ತುಂಬಿದ್ರೆ ಆಗ ಇದನ್ನ ರೀಇನ್ವೆಸ್ಟ್ಮೆಂಟ್ ಅನ್ನ ಬದಲಾವಣೆ ತರಬಹುದು. ಅದಕ್ಕೆ ನಾನು ಕೆಲಸ ಮಾಡ್ತಾ ಇದ್ದೀನಿ. ಅದಕ್ಕೆ 6-7 ತಿಂಗಳು ಟೈಮ್ ಕೇಳಿದ್ದೀನಿ. ಜೊತೆಗೆ ನಾಡಿನ ಜನತೆಗೆ ರಾಜ್ಯ ಸರ್ಕಾರ ಪದೇ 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 ಕೇಂದ್ರ ಸರ್ಕಾರದ ಬಗ್ಗೆ ಆಪಾದನೆ ಏನ್ ಮಾಡ್ತಾರೆ, ಅದರಲ್ಲಿ ಯಾವುದೇ ರೀತಿಯ ಸತ್ಯಾಂಶಗಳಿಲ್ಲ. ಒಂದು ಭಾರತದ ಒಕ್ಕೂಟದ ವ್ಯವಸ್ಥೆಯಲ್ಲಿ ಗೈಡ್ಲೈನ್ಸ್ಗಳಿಂದ ಹಿಂದಿನಿಂದ ಹಾಕ ಬಂದಿದ್ದಾರೆ, ಅದರ ಆಧಾರದ ಮೇಲೆ ದೇಶ ನಡೀತಾ ಇರೋದು. ಇವರು ಕೇವಲ ಇವರ ತಪ್ಪುಗಳನ್ನು ಮುಚ್ಚಾಕೊಳ್ಳಲಿಕ್ಕೆ ಬರೀ ಆಪಾದನೆಗಳನ್ನ, ಆರೋಪಗಳನ್ನ ಸುಳ್ಳು ಆಪಾದನೆ ಮಾಡಿ ಕೇಂದ್ರ ಸರ್ಕಾರದ ಜೊತೆ ವಿಶ್ವಾಸವನ್ನು ಕಳ್ಕೊಳ್ಳೋದ್ರ ಜೊತೆಗೆ ಒಂದು ವಿಶೇಷವಾದಂತಹ ಪ್ಯಾಕೇಜ್ಗಳನ್ನ ತರಲಿಕ್ಕೆ ಅವಕಾಶ ಇರೋದನ್ನ ಇವರ ನಡವಳಿಕೆಗಳಿಂದ ಕಳ್ಕೊತಾ ಇದ್ದಾರೆ. GST ತರಬೇಕು ಅಂತ ಓಡಾಟ ಮಾಡಿ ಇದನ್ನ ರೆಡಿ ಮಾಡಿದಾರೆ ಯಾರು? GST ಮೂಲ ಯಾರು? ಪಿತಾಮಹರು.
ಅಲ್ಲ, ಅದು ಬಂದ ನಂತರ
ಒಂದ್ ನಿಮಿಷ, GST introduce ಆದಾಗ ಇವರೇ ಮುಖ್ಯಮಂತ್ರಿ ಅಲ್ವಾ?
ಜಾರಿಯಾಗಿದೆ.
ಒಂದ್ ನಿಮಿಷ, ಇವರೇ ಮುಖ್ಯಮಂತ್ರಿ ಅಲ್ವಾ? ನಾನು ವಿಧಾನಸಭೆ ಕಲಾಪದಲ್ಲಿ ಹೇಳಿದೆ, ಇದಕ್ಕೆ ಒಪ್ಪಿಗೆ ಕೊಟ್ಕೊಂಡು ಈಗಿರ್ತಕ್ಕಂಥ ಸ್ಕೀಮ್ಗೆ ಗುತ್ತಿಗೆನೂ ಕೊಟ್ಟು ಅದನ್ನು ಕೊಟ್ಟು ಬಂದಿದ್ದೀರಿ ಅಂತೇಳಿ. ಇವತ್ತು GST ಅಂತಕ್ಕಂಥದ್ದು ಏನಿದೆ, ಒಂದು ಏನಿದೆ ನ್ಯೂನತೆಗಳನ್ನ ಸರಿಪಡಿಸಲಿಕ್ಕೆ ಇವತ್ತು ಹೇಳಿದ್ದಾರೆ ಆರ್ಥಿಕ ಸಚಿವರು. ಹಂತ ಹಂತವಾಗಿ ರಾಜ್ಯ ಸರ್ಕಾರಗಳಿಗೆ ಏನು ನ್ಯಾಯಯುತವಾಗಿ ಹಣ ಹೋಗಬೇಕಾಗ್ತದೆ, ಕೆಲವು ಸಣ್ಣ ಪುಟ್ಟ ಮಾಡಿಫಿಕೇಶನ್ಗೂ ತಯಾರಾಗಿದ್ದೇವೆ. GST ನಲ್ಲಿ ಇವತ್ತು ರಾಜ್ಯ ಸರ್ಕಾರಗಳು ಮತ್ತು ಕೇಂದ್ರ ಸರ್ಕಾರ ವೋಟಿಂಗ್ ಪವರ್ ಇದೆ, ಅವರಿಗೆ ವೋಟಿಂಗ್ ಪವರ್ ಇದೆ. ಆ GST ಸಭೆಯಲ್ಲಿ ವೋಟಿಂಗ್ ಪವರ್ ಏನಿದೆ, ಈಗ ನೀವಿಲ್ಲೇ ಹೇಳ್ತಾ ಇದ್ದೀರಿ GST ನಮ್ಗೆ ಅನ್ಯಾಯ ಅಂತ ಹೇಳಿ, ಬೇರೆ ರಾಜ್ಯಗಳನ್ನ ಕೂತು ಚರ್ಚೆ ಮಾಡಿ ವೋಟಿಂಗ್ ಪವರ್ ನಲ್ಲಿ ಇವತ್ತು ಅವ್ರನ್ನೆಲ್ಲ ಒಂದುಗೂಡಿಸಿ ಈಗ ಬೇರೆ ರಾಜ್ಯಗಳಿಗೂ ತೊಂದರೆ ಆಗ್ತಿರ್ಬೇಕಲ್ಲ, ಅವ್ರನ್ನೆಲ್ಲ ಕೂತು ಚರ್ಚೆ ಮಾಡಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.